ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Nandu YouTube channel ಗೆ ಸ್ವಾಗತ. ಆತುರ ಇರಬೇಕು, ಇಲ್ಲದಿದ್ದರೆ ಸೋಮಾರಿಗಳಾಗಿ ಬಿಡುತ್ತೇವೆ. ಈಗ ಮಾಡಬೇಕಿರುವ ಕೆಲಸವನ್ನು ಇನ್ನು ಯಾವಾಗ ಬೇಕಾದರೂ ಮಾಡಬಹುದು ಎನ್ನುವ ಆಲಸ್ಯ ಬಂದು ಬಿಡುತ್ತದೆ. ಹಾಗಾಗಿ ಆದಷ್ಟು ಬೇಗ ಕೆಲಸ ಮುಗಿಸಿ ಬಿಡೋಣ ಎನ್ನುವ ಆತುರ ಸಹಜ. ಆದರೆ ಈ ಆತುರ ಎಷ್ಟಿರಬೇಕು ಎನ್ನುವುದು ಅತಿ ಮುಖ್ಯ. ನಾವು ವಾಹನದಲ್ಲಿ ಯಾವುದೇ ಜಾಗಕ್ಕೆ ಹೊರಟಿದ್ದೇವೆ ಎಂದುಕೊಳ್ಳಿ, ಬೇಗ ತಲುಪಬೇಕು ಎಂದು ಅತಿ ವೇಗವಾಗಿ ಹೋಗಲು ಸಾಧ್ಯವೇ? ಅಪಘಾತವಾಗುವುದು ಖಚಿತ. ಅದಕ್ಕೆ ಬ್ರೇಕ್ ಇರಬೇಕು. ಆತುರದ ನಡುವೆಯೂ ಬ್ರೇಕ್ ಹಾಕುತ್ತಲೇ ಇರಬೇಕು. ನಮ್ಮ ಯಶಸ್ಸಿನ ಹಿಂದೆ ಆತುರ ಮ್ಯಾನೇಜ್ಮೆಂಟ್ ಎನ್ನುವುದು ಅತಿ ಮುಖ್ಯವಾದದ್ದು. ಆತುರ ಹೇಗಿರಬೇಕು, ಅದನ್ನು ಹೇಗೆ ನಿಭಾಯಿಸಬೇಕು, ಹೇಗೆ ತಯಾರಿ ಮಾಡಿಕೊಳ್ಳಬೇಕು ಎನ್ನುವುದು ಕೂಡ ಮುಖ್ಯ. ಯಾವಾಗ ಯಾವುದಕ್ಕೆ ಆತುರ ಇರಬೇಕು ಎನ್ನುವುದನ್ನು ನಿರ್ಧರಿಸುವ ಸಾಮರ್ಥ್ಯವನ್ನು ಮುಖ್ಯವಾಗಿ ನಾವು ಬೆಳೆಸಿಕೊಳ್ಳಬೇಕು. ಆತುರಕ್ಕೂ ನಾವು ಮಾಡುವ ಕೆಲಸಕ್ಕೂ ತಾಳೆಯಾಗಬೇಕು. ಇಲ್ಲದಿದ್ದರೆ ಆತುರಗೆಟ್ಟವನು ಎಂದು ಹೇಳಿಸಿಕೊಳ್ಳಬೇಕಾಗುತ್ತದೆ. ಉದಾಹರಣೆಗೆ, ನಮಗೆ ಕೆಲವೊಮ್ಮೆ ರಾತ್ರಿ ನಿದ್ದೆ ಮಾಡುವ ಹೊತ್ತಿನಲ್ಲಿ ಏನೋ ಒಂದು ಒಡೆದು ಬಿಡುತ್ತದೆ. ತಕ್ಷಣ ಎಚ್ಚರವಾಗಿ ಎದ್ದು ಬಿಡುತ್ತೇವೆ. ಆದರೆ ಆಗ ನಮಗೆ ಏನೂ ಮಾಡಲಾಗದು, ಮತ್ತೆ ಮಲಗಿಕೊಳ್ಳುತ್ತೇವೆ. ಅದೇ ರೀತಿ ನಾವು ಆತುರದಿಂದ ಯಾವಾಗ ಕೆಲಸ ಮಾಡಬೇಕು ಎನ್ನುವುದು ಕೂಡ ಮುಖ್ಯ. ಆತುರದ ಕೆಲಸದಲ್ಲಿ ತಕ್ಕ ಪೂರ್ವ ತಯಾರಿ ಇಲ್ಲದಿದ್ದರೆ, ಯಾವ ಕೆಲಸವಾದ ನಂತರ ಯಾವುದನ್ನು ಮಾಡಬೇಕು ಎನ್ನುವ ಕ್ಲಾರಿಟಿ ಇಲ್ಲದಿದ್ದರೆ ಮೊದಲ ಕೆಲಸದಲ್ಲಿಯೇ ಮುಗ್ಗರಿಸಿ ಬೀಳುತ್ತೇವೆ. ಇನ್ನು ಅಂದು ಯಾವ ಮುಖ್ಯ ಕೆಲಸವೂ ಆಗುವುದಿಲ್ಲ. ಆತುರ ಎಷ್ಟಿರಬೇಕು ಅಥವಾ ಎಷ್ಟಿರಬಾರದು ಎನ್ನುವುದಕ್ಕೆ ನಾನು ಎಲ್ಲಿಯೋ ಓದಿದ ಒಂದು ಜೋಕ್ ಹೇಳುತ್ತೇನೆ. ಒಬ್ಬ ಇಪ್ಪತ್ತನೇ ಮಹಡಿಯಿಂದ ಕೆಳಗಡೆ ನೋಡುತ್ತಿರುತ್ತಾನೆ, ತನ್ನ ಪಾಡಿಗೆ ತಾನಿರುತ್ತಾನೆ. ಅಲ್ಲಿಗೆ ಬಂದ ಮತ್ತೊಬ್ಬ ಧಾವಂತದಿಂದ, ಖುಷ್ವಂತ್, ನಿನ್ನ ಮಗು ಬಿದ್ದು ಸತ್ತು ಹೋಗಿದೆ ಎನ್ನುತ್ತಾನೆ. ಆತ ಗಾಬರಿಯಾಗಿ ಏನು ಮಾಡಬೇಕು ಎನ್ನುವುದು ಗೊತ್ತಾಗದೆ ಮೇಲೆಯಿಂದ ಹಾರಿ ಬಿಡುತ್ತಾನೆ. ಗಾಳಿಯಲ್ಲಿ ಬೀಳುತ್ತಾ ಹತ್ತನೇ ಮಹಡಿಗೆ ಬರುವಾಗ ಗೊತ್ತಾಗುತ್ತದೆ ನನಗೆ ಮಗುವೇ ಇಲ್ಲ ಎನ್ನುವುದು. ಆದರೆ ಹಾರಿಯಾಗಿದೆ. ಐದನೇ ಮಹಡಿಗೆ ಬರುವಷ್ಟರಲ್ಲಿ ಗೊತ್ತಾಗುತ್ತದೆ ನನಗೆ ಮದುವೆನೇ ಆಗಲಿಲ್ಲ ಎನ್ನುವುದು. ಭೂಮಿಗೆ ಬೀಳುವ ಮುನ್ನ ಗೊತ್ತಾಗುತ್ತದೆ ಖುಷ್ವಂತ್ ಎನ್ನುವುದು ನನ್ನ ಹೆಸರೇ ಅಲ್ಲ ಎನ್ನುವುದು. ಇದು ಆತುರದ ಪರಿಣಾಮ. ಆತುರ ಯಾವುದಕ್ಕೆ ಎನ್ನುವುದು ಮುಖ್ಯ. ನಾವು ತಯಾರಿ ಮಾಡಿಕೊಳ್ಳದೆ, ಯೋಚಿಸದೆ, ಪ್ಲಾನ್ ಮಾಡದೆ ಮಾಡುವ ಕಾರ್ಯಗಳು ಖುಷ್ವಂತ್ ಜೋಕ್ನಂತೆ ಇರುತ್ತವೆ. ಕೆಲವರನ್ನು ಗಮನಿಸಿದ್ದೇನೆ, ಏನು ಮಾಡಬೇಕು ಎನ್ನುವುದು ಗೊತ್ತಾಗದೆ ಪರದಾಡುತ್ತಾರೆ. ಏನೇನೋ ಮಾಡುವುದೇ ಆತುರ ಎಂದುಕೊಳ್ಳುತ್ತಾರೆ. ಅನಗತ್ಯವಾಗಿ ಪ್ರತಿಕ್ರಿಯೆ ಮಾಡಲು ಶುರು ಮಾಡುತ್ತಾರೆ. ಮತ್ತೊಬ್ಬರು ಹೇಳುವುದನ್ನು ಕೇಳುವುದೇ ಇಲ್ಲ. ಅವರು ಏನು ಹೇಳುತ್ತಾರೆ ಎನ್ನುವುದನ್ನು ತಿಳಿಯುವ ಮುನ್ನವೇ ಅವರ ಮಾತು ತುಂಡರಿಸಿ ಇನ್ನೇನೋ ಹೇಳಿಬಿಡುತ್ತಾರೆ. ಅದೇ ಒಂದೈದು ಸೆಕೆಂಡ್ ತಡವಾಗಿ ಪ್ರತಿಕ್ರಿಯಿಸಿದರೆ ಆತ ಏನು ಹೇಳುತ್ತಾನೆ, ಹೇಳಿದ್ದಾನೆ ಎನ್ನುವುದನ್ನು ತಿಳಿದು ಅದಕ್ಕೆ ಪ್ರತಿಕ್ರಿಯಿಸಿದರೆ ಪರಿಣಾಮಕಾರಿಯಾಗಿರುತ್ತದೆ. ಇದೇ ರೀತಿ ನಾವು ಆತುರಕ್ಕೆ ಮುನ್ನ ಯೋಚಿಸಿ ಪ್ಲಾನ್ ಮಾಡಿಕೊಂಡರೆ ಕೆಲಸ ಸಕ್ಸಸ್ ಆಗುತ್ತದೆ. ಒಮ್ಮೆ ನನ್ನ ಎರಡನೇ ಮಗ ನನಗೆ ಒಂದು ದೂರು ನೀಡಿದ. ಪಪ್ಪ, ಅಣ್ಣ ನನ್ನನ್ನು ಕೋತಿ ಎಂದು ಕರೆಯುತ್ತಾನೆ ಎಂದ. ನೀನು ನಿಜವಾಗಿಯೂ ಕೋತಿನಾ ಎಂದು ಕೇಳಿದೆ. ಅಲ್ಲ ಎಂದ. ಹಾಗಾದರೆ ಅವನು ಕೋತಿ ಎಂದು ಕರೆದಾಗ ನೀನೇಕೆ ತಿರುಗಿ ನೋಡುತ್ತೀಯಾ, ನೀನೇಕೆ ಪ್ರತಿಕ್ರಿಯೆ ಕೊಡುತ್ತೀಯಾ ಎಂದು ಕೇಳಿದ. ನಾವು ಮಗುವಿನ ಕೈಯಲ್ಲಿ ಬಿಸಿ ನೀರು ತರಲು ಹೇಳುತ್ತೇವೆ. ಅದು ತರುವಾಗ ಗ್ಲಾಸ್ ಬಿದ್ದು ಒಡೆದು ಹೋಗುತ್ತದೆ. ನಾವು ಮಗುವನ್ನು ಹಿಡಿದುಕೊಂಡು ಹೊಡೆಯುತ್ತೇವೆ. ನೀನು ದಡ್ಡ, ನಿನ್ನ ಕೈಯಲ್ಲಿ ಯಾವ ಕೆಲಸವೂ ಆಗುವುದಿಲ್ಲ ಎಂದು ಬೈಯುತ್ತೇವೆ. ಆದರೆ ಮಗುವಿನ ಕೈಯಲ್ಲಿ ಆಗದ ಕೆಲಸವನ್ನು ಮಾಡಿಸುವಷ್ಟು ಆತುರ ನಮಗೆ ಏಕೆ? ನಾವೇ ತಂದಿದ್ದರೆ ಗ್ಲಾಸ್ ಬೀಳುತ್ತಿರಲಿಲ್ಲ, ಮಗುವಿಗೆ ಏಟು ಬೀಳುತ್ತಿರಲಿಲ್ಲ. ಆತುರವನ್ನು ಸರಿದೂಗಿಸಲು ಕಲಿಯಬೇಕು. ಇದನ್ನು ಆತುರ ಮ್ಯಾನೇಜ್ಮೆಂಟ್ ಎಂದು ಹೇಳಬಹುದು. ಯೋಗದಲ್ಲಿ ಈ ಕಲೆ ಕರಗತವಾಗುತ್ತದೆ. ನಮಗೆ ತೀವ್ರ ಹೊಟ್ಟೆ ಹಸಿವಾಗುತ್ತಿದೆ ಎಂದಿಟ್ಟುಕೊಳ್ಳಿ, ಏನು ಕೊಟ್ಟರೂ ತಿನ್ನುವ ಸ್ಥಿತಿ.
ಎದುರಿಗೆ ಒಂದು ತಟ್ಟೆಯಲ್ಲಿ ಹತ್ತಿಪ್ಪತ್ತು ಸೇಬು ಇದೆ ಎಂದುಕೊಳ್ಳಿ. ಹಸಿವು ತಡೆಯಲಾಗದು ಎಂದು ಆತುರದಿಂದ ಎಲ್ಲವನ್ನೂ ಒಟ್ಟಿಗೆ ತಿಂದು ಬಿಡುತ್ತೇವೆಯೇ? ಇಲ್ಲ, ಒಂದೊಂದನ್ನೇ ತಿನ್ನುತ್ತೇವೆ. ಅದೇ ರೀತಿ ನಮಗೆ ಸಾಕಷ್ಟು ಕೆಲಸಗಳು ತುರ್ತಾಗಿ ಮಾಡಬೇಕಿದೆ. ಎಲ್ಲವನ್ನೂ ಒಟ್ಟಿಗೆ ಮಾಡಿ ಮುಗಿಸಲು ಹೋಗಬಾರದು, ಮುಗ್ಗರಿಸಿ ಬೀಳುತ್ತೇವೆ. ಅದಕ್ಕೆ ಮೊದಲು ಯಾವುದನ್ನು ಮಾಡಬೇಕು, ಹೇಗೆ ಮಾಡಬೇಕು ಎನ್ನುವುದನ್ನು ಯೋಚಿಸಬೇಕು. ಇದೇ ಆತುರ ಮ್ಯಾನೇಜ್ಮೆಂಟ್. ಆತುರ ಇದೆ ಎಂದು ನಮ್ಮ ಸುತ್ತಮುತ್ತಲಿನ ಗಾಳಿ ಎಲ್ಲವನ್ನು ಒಂದೇ ಬಾರಿಗೆ ಉಸಿರಾಡಲು ಆಗುತ್ತದೆಯೇ? ಕೆಲವರು ಒಂದೇ ಬಾರಿಗೆ ಸಾಕಷ್ಟು ಬಟ್ಟೆಗಳನ್ನು ತಂದು ಬಿಡುತ್ತಾರೆ. ನಾಳೆ ಆ ಫ್ಯಾಕ್ಟರಿ ಮುಚ್ಚಿ ಹೋಗಬಹುದು, ಇನ್ನೂ ಆ ಬಟ್ಟೆ ತನಗೆ ಸಿಗದಿರಬಹುದು ಅಥವಾ ಬೇರೆ ಯಾರಾದರೂ ಖರೀದಿಸಿ ಬಿಡಬಹುದು ಎನ್ನುವ ಆತುರ. ಆದರೆ ಅದು ತನಗೆ ಅಗತ್ಯವಿದೆಯೇ? ಅದಕ್ಕೆ ಬೇಕಾದ ಸಾಕಷ್ಟು ಹಣ ಇದೆಯೇ? ಈ ತಿಂಗಳು ಉಳಿದ ಹಣದಲ್ಲಿ ಮ್ಯಾನೇಜ್ ಮಾಡಬಹುದೇ? ತಂದ ಬಟ್ಟೆಗಳನ್ನು ಇಟ್ಟುಕೊಳ್ಳಲು ಜಾಗ ಇದೆಯೇ? ಹಳೆಯದನ್ನು ಏನು ಮಾಡಲಿ ಎನ್ನುವುದನ್ನು ಯೋಚಿಸುವುದಿಲ್ಲ. ಈ ಕಾರಣಕ್ಕಾಗಿಯೇ ನಮ್ಮಲ್ಲಿ ಹಬ್ಬ ಇದೆ. ಮುಖ್ಯವಾದ ನಾಲ್ಕು ಹಬ್ಬಗಳಲ್ಲಿ ಮಾತ್ರ ಮನೆಗೆ ಹೊಸ ಬಟ್ಟೆ ಬರುತ್ತಿತ್ತು. ಇಡೀ ಒಂದು ವರ್ಷ ಅದರಲ್ಲಿ ಮ್ಯಾನೇಜ್ ಮಾಡುತ್ತಿದ್ದೆವು. ಮಾನಸಿಕವಾಗಿ ನಮಗೆ ವರ್ಷಕ್ಕೆ ನಾಲ್ಕೇ ಬಟ್ಟೆ ಎನ್ನುವುದನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಹೊಂದಿಕೊಳ್ಳುತ್ತಿದ್ದೆವು. ಪ್ರತಿ ತಿಂಗಳು ವಾರ ಬಟ್ಟೆ ತರಬೇಕು ಎನ್ನುವ ಆತುರ ಇರಲಿಲ್ಲ. ಹಸಿವು ಎನ್ನುವುದು ಕೇವಲ ಹೊಟ್ಟೆಗೆ ಮಾತ್ರವಲ್ಲ, ಕಣ್ಣಿಗೂ ಇದೆ. ಇದು ನಮ್ಮನ್ನು ದಾರಿ ತಪ್ಪಿಸುತ್ತದೆ. ಹೊಟ್ಟೆ ತುಂಬಿದ ತಕ್ಷಣ ಹಸಿವು ನಿಲ್ಲುತ್ತದೆ, ಮತ್ತೆ ಹಸಿವು ಆದಾಗ ಮಾತ್ರ ತಿನ್ನಬೇಕು ಅನಿಸುತ್ತದೆ. ಆದರೆ ಕಣ್ಣಿನ ಹಸಿವು ಅಪಾಯಕಾರಿ. ಕಣ್ಣಿಗೆ ಬಿದ್ದದ್ದೆಲ್ಲವನ್ನು ಕೊಂಡುಕೊಳ್ಳಬೇಕು, ನನಗೆ ಬೇಕು ಎಂದು ಪ್ರಚೋದಿಸುತ್ತದೆ. ನಮಗೆ ಅಗತ್ಯ ಇಲ್ಲದ ವಸ್ತುಗಳನ್ನು ತಂದು ಗುಡ್ಡೆ ಹಾಕಿಕೊಳ್ಳುತ್ತೇವೆ. ಅದು ನಮಗೆ ಬೇಕಾ ಬೇಡವಾ ಎನ್ನುವುದನ್ನು ಕೂಡ ಯೋಚಿಸುವುದಿಲ್ಲ. ಕಣ್ಣಿನ ಹಸಿವಿಗೆ ಮಿತಿ ಇರುವುದಿಲ್ಲ. ನಮಗೆ ಲ್ಯಾಪ್ಟಾಪ್ ಬೇಕು ನಿಜ, ಆದರೆ ನಾಲ್ಕು ನಾಲ್ಕು ಲ್ಯಾಪ್ಟಾಪ್ ಅಗತ್ಯವಿದೆಯೇ? ಮೊಬೈಲ್ ಬೇಕು ನಿಜ, ಆದರೆ ನಾಲ್ಕೈದು ಮೊಬೈಲ್ ಬೇಕೇ? ಬಟ್ಟೆ ಬೇಕು ನಿಜ, ಕಂಡ ಬಟ್ಟೆ ಎಲ್ಲವೂ ಬೇಕೇ? ಹೊಟ್ಟೆ ಹಸಿವು ಇಲ್ಲದಿದ್ದರೂ ತಿಂದರೆ ಏನಾಗುತ್ತದೆ ಹೇಳಿ? ಬೊಜ್ಜು ಬರುತ್ತದೆ, ಇನ್ನಿಲ್ಲದ ಕಾಯಿಲೆಗಳು ಬರುತ್ತವೆ, ಅನಾಹುತವಾಗುತ್ತದೆ. ಅದೇ ರೀತಿ ಕಣ್ಣಿನ ಹಸಿವು ಕೂಡ. ನಾವು ಕಂಡದ್ದೆಲ್ಲವನ್ನು ಪಡೆಯಲು ಪ್ರಯತ್ನಿಸಿದರೆ ಹೀಗೆಯೇ ಆಗುತ್ತದೆ. ಅದಕ್ಕೆ ನಾವು ಯಾವುದೇ ವಸ್ತುವನ್ನು ಖರೀದಿ ಮಾಡುವ ಮುನ್ನ ಅದರ ಅಗತ್ಯ ಎಷ್ಟಿದೆ ಎನ್ನುವುದನ್ನು ಗಮನಿಸಬೇಕು. ಅತ್ಯಗತ್ಯ ಇದ್ದಲ್ಲಿ ಮಾತ್ರ ಖರೀದಿಸಬೇಕು. ಯಾವುದೋ ಒಂದು ಎಮೋಷನಲ್ಲಿ ಬೇಕು ಎನಿಸುವುದನ್ನು ತಂದು ಬಿಟ್ಟರೆ, ಯಾವುದೋ ಸಿನಿಮಾ ನೋಡಿ ಅಲ್ಲಿನ ರೈತನಿಂದ ಪ್ರೇರಣೆಯಾಗಿ ಮನೆಗೆ ನಾಲ್ಕು ಹಸುಗಳನ್ನು ತಂದು ಬಿಟ್ಟರೆ ಅದನ್ನು ಕಟ್ಟುವುದೇ ಎಲ್ಲಿ, ಮೇಯಿಸುವುದೇ ಎಲ್ಲಿ, ನೋಡಿಕೊಳ್ಳುವವರು ಯಾರು ಎನ್ನುವುದನ್ನು ಯೋಚಿಸಬೇಕಲ್ಲವೇ? ಹಸುಗಳ ಅಗತ್ಯ ಇದೆ ಎನ್ನುವುದನ್ನು ತೀರ್ಮಾನಿಸಬೇಕಲ್ಲವೇ? ಅದಕ್ಕೆ ಆತುರ ಇರಲಿ. ಆತುರವನ್ನು ಮ್ಯಾನೇಜ್ ಹೇಗೆ ಮಾಡಬೇಕು ಎನ್ನುವುದನ್ನು ಮೊದಲು ಕಲಿಯೋಣ. ಬೆಳಗ್ಗೆ ಎದ್ದು ಒಂದೈದು ನಿಮಿಷ ಇಂದಿನ ಆತುರವನ್ನು ಮ್ಯಾನೇಜ್ ಮಾಡುವುದು ಹೇಗೆ ಎನ್ನುವ ಪುಟ್ಟ ಹೋಮ್ವರ್ಕ್ ಮಾಡಿಕೊಂಡರೆ ಸಾಕು, ನಾವು ಯಶಸ್ವಿಯಾಗುತ್ತೇವೆ. ನಮಸ್ಕಾರ.